ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, V H S ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ನಿಮಗೆಲ್ಲ ಒಂದು ಸೂಪರಾಗಿರೋ veg Sandwich ಮನೇಲಿ ಏನೇನಿತ್ತು ಅದನ್ನೇ ಬಳಸ್ಕೊಂಡು ಮಾಡಿದ್ದೀನಿ. ಆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈಗ ಮೊದಲನೇದಾಗಿ ನಾನು ಆಲೂಗಡ್ಡೆಗಳನ್ನ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಅದ್ರ ಜೊತೆ ಟೊಮೊಟೊ, ಈರುಳ್ಳಿ, ಕ್ಯಾರೆಟ್ ಮೂರನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೊಟೊ ಸಣ್ಣದಾಗಿ ಹಚ್ಕೊಂಡಿದ್ದೀನಿ ನೋಡಿ, ಇದು ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಈರುಳ್ಳಿನೂ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಕ್ಯಾರೆಟ್ನ ಮಾತ್ರ ಸಣ್ಣದಾಗಿ ಹಚ್ಕೊಳಕ್ಕೆ ಹೋಗಲಿಲ್ಲ, ತುರ್ಕೊಂಡಿದ್ದೀನಿ. ದೊಡ್ಡದು ಇದು ಹೋಲ್ ಬರುತ್ತೆ ಅಲ್ವಾ, ಅದರಲ್ಲಿ ತುರ್ಕೊಂಡಿದ್ದೀನಿ. ಇದು ಗ್ರೀನ್ ಚಟ್ನಿ ಮೊನ್ನೆ ಏನಕ್ಕೋ ಮಾಡಿದ್ದು ಉಳಿದಿತ್ತು, ಸೊ ಅದನ್ನೇ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಬೆಣ್ಣೆ ತೆಗೆದಿಟ್ಕೊಂಡಿದ್ದೀನಿ. ಪೊಟ್ಯಾಟೊ ಎಲ್ಲ ಬೆಂದಿದೆ ಈಗ ಆಲೂಗಡ್ಡೆ. ಅದು ಉಂಡುಂಡೆ ಹಾಕಿದ್ರೆ ತುಂಬ ಚೆನ್ನಾಗಿ ಮೆತ್ತಗಾಗುತ್ತೆ ಅಂತ ಯಾರೋ ಎಲ್ಲೋ ಹೇಳಿದ ನೆನಪು, ಸೊ ಹಾಗೆ ಹಾಕಿದ್ದೆ ನೋಡಿ. ಈಗೆಲ್ಲ ಸ್ಮ್ಯಾಶ್ ಮಾಡಿರೋ ಪೊಟ್ಯಾಟೊಗೆ ಟೊಮೊಟೊ, ಈರುಳ್ಳಿ, ಸಣ್ಣಗೆ ಹಚ್ಚಿರೋ ಟೊಮೊಟೊ ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ಆಮೇಲೆ ಅದಕ್ಕೆ ಕ್ಯಾರೆಟ್ ತುರಿ ಹಾಕ್ತಾಯಿದ್ದೀನಿ. ಕ್ಯಾರೆಟ್ನ ಸಣ್ಣದಾಗಿ ಬೇಕಿದ್ರೆ ಹಚ್ಕೋಬೋದು. ನಿಮಗೆ ಬೇರೆ ಬೇರೆ ನಿಮ್ಮ ಮನೇಲಿ ಎಲ್ಲ ತರಕಾರಿನೂ ಯೂಸ್ ಮಾಡ್ಕೋಬೋದು. ನಾನು ಇಷ್ಟನ್ನು ಮಾತ್ರ ಯೂಸ್ ಮಾಡ್ಕೋತಾ ಇದ್ದೀನಿ. ಕ್ಯಾಪ್ಸಿಕಮ್ ಯೂಸ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ಈ ರೆಸಿಪಿ ಮಾಡಿದ್ದು, ಸೊ ಸುಮ್ಮನೆ ವೀಡಿಯೋ ಮಾಡಿದೆ, ನೋಡೋಣ ಹೇಗೆ ಬರುತ್ತೆ. ಇನ್ ಕೇಸ್ ಟೇಸ್ಟಿಯಾಗಿತ್ತು ಅಂದರೆ ಶೇರ್ ಮಾಡೋಣ ಅಂತ. ತುಂಬ ಚೆನ್ನಾಗಿತ್ತು, ನನ್ನ ಮಗಳಂತೂ ತುಂಬ ಇಷ್ಟಪಡ್ತಿದ್ಲು. ಸೊ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಟೊಮೆಟೊ ಸ್ಮ್ಯಾಶ್ ಮಾಡೋದಕ್ಕೆ ಅದೆಲ್ಲ ತರಕಾರಿಗಳು ಹಾಕ್ಕೊಂಡು ಅದನ್ನು ನಾನು ಕೈಯಲ್ಲೇ ಮಿಕ್ಸ್ ಮಾಡೋದು. ನನಗೆ ಯೂಶ್ವಲಿ ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡೋದು ಸಮಾಧಾನ ಅನಿಸಲ್ಲ, ಕೈಯಲ್ಲೇ ಮಿಕ್ಸ್ ಮಾಡೋದು ನಾನು. ಈಗ ಅದನ್ನು ಮಿಕ್ಸ್ ಮಾಡೋದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು, ಉಪ್ಪೇನು ಜಾಸ್ತಿ ಬೇಕಾಗಲ್ಲ ನನಗೆ, ಉಪ್ಪು ಕ ಸ್ವಲ್ಪ ಹಾಕ್ಕೊಂಡಿದ್ದೆ, ಬಟ್ ಕರೆಕ್ಟಾಗಿ ಅನಿಸಿತ್ತು. ರುಚಿಗೆ ತಕ್ಕಷ್ಟು ನೀವು ನೋಡ್ಕೊಬಿಟ್ಟು ಉಪ್ಪು ಹಾಕ್ಕೋಬೇಕಾಗತ್ತೆ. ಆ ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಉಪ್ಪು ಇದ್ರ ಜೊತೆ ನಿಮಗೆ ಚಿಲ್ಲಿ ಫ್ಲೇಕ್ಸ್ ಇರ್ಬೋದು, ಅದೆಲ್ಲ ಆರಿಗ್ಯಾನೋ ಅವೆಲ್ಲ ಆಪ್ಷನಲ್ ನೀವು ಹಾಕ್ಕೋಬೋದು. ಬಟ್ ನಾನು ಗರಂ ಉಪ್ಪು ಜೊತೆ ಗರಂ ಮಸಾಲ ಮತ್ತು ಚಿಲ್ಲಿ ಪೌಡರ್, ಮನೆಯಲ್ಲೇ ಮಾಡಿರೋಂಥ ಚಿಲ್ಲಿ ಪೌಡರ್ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕಿದ್ದೀನಿ. ತುಂಬ ಜಾಸ್ತಿ, ಅದನ್ನು ಜಾಸ್ತಿ ಅಂತ ನನ್ನ ಪ್ರಕಾರ, ಏಕೆ ನಾವೆಲ್ಲ ಜಾಸ್ತಿ ಮಸಾಲೆಗಳೆಲ್ಲ ಇದ್ದರೆ ಯಾರೂ ಇಷ್ಟಪಡಲ್ಲ, ಅಮ್ಮ ಎಲ್ಲ ಇಷ್ಟಪಡಲ್ಲ, ಮಕ್ಕಳಿಗೂ ತುಂಬ ಮಸಾಲೆ ಕೊಡಬಾರ್ದಲ್ವ. ಸೊ ಗರಂ ಮಸಾಲೆ ಹಾಕ್ಕೋತಾ ಇದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ನಾನು ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಅದು ಮನೇಲೇ ಮಾಡಿರುವಂಥ ಖಾರದ ಪುಡಿ, ಅದು ತುಂಬ ಖಾರವಾಗಿತ್ತು. ಸೊ ನಾನು ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡು ಮತ್ತು ಅದೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಏನಾಯಿತು, ನಿಮಗೆ ಬ್ರೆಡ್ ಒಳಗೆ ಇಡೋ ಸ್ಟಫಿಂಗ್ ರೆಡಿ ಆಯಿತು. ಈಗ ನಾವು ಬ್ರೆಡ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು, ಸ್ಯಾಂಡ್ವಿಚ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನು ಮಾಮೂಲಿ ಬ್ರೆಡ್ಡೇ ಯೂಸ್ ಮಾಡ್ತಾ ಇರೋದು, ಅಂದರೆ ನಾರ್ಮಲಾಗಿ ನಾವು ಮನೆಗೆ ತರ್ತೀವಲ್ಲ ಬೇಕ್ರಿ ಬ್ರೆಡ್ಡು, ಅದು ಅದನ್ನೇ ಯೂಸ್ ಮಾಡ್ತಾ ಇರೋದು. ಅದ್ರ ಮೇಲೆ ಕೆಚಪ್ನ ಹಾಕಿಬಿಟ್ಟು, ಟೊಮೊಟೊ ಕೆಚಪ್ನ ಹಾಕಿ ಅದರ ಮೇಲೆ ಫಿಲ್ಲಿಂಗ್ ಹಾಕಬೇಕು. ನಾನು ಫಸ್ಟ್ ಟೈಮ್ ಮಾಡಿದ್ದು, ನನಗೆ ತುಂಬ ಭಯ ಇತ್ತು ಹೇಗೆ ಬರುತ್ತೋ ಏನೋ ಅಂತ. ಅದಕ್ಕೆ ನಾನು ಇಲ್ಲ ಹೇಳ್ಕೊಂಡೇ ವೀಡಿಯೋ ಮಾಡ್ಬೋದಿತ್ತು, ಬೇಡ ಸುಮ್ಮನೆ ಮಾಡಿ ಇಟ್ಕೊಂಡಿರೋಣ, ಚೆನ್ನಾಗಿ ಬಂದರೆ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ತುಂಬ ಟೇಸ್ಟ್ ಚೆನ್ನಾಗಿತ್ತಲ್ವ, ಸೊ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕೆಚಪ್ನ ಫಸ್ಟು ಒಂದು ಸ್ಲೈಸ್ ಮೇಲೆ ಕೆಚಪ್ನ ಸವರ್ಕೊಂಡೆ, ಅದ್ರ ಮೇಲೆ ನಾನು ಸ್ಟಫಿಂಗ್ನ ಹಾಕಿದೆ.
ನೋಡಿ, ಈಗ ಅದ್ರ ಮೇಲೆ ಸ್ಟಫಿಂಗ್ನ ಹಾಕ್ತಾಯಿದ್ದೀನಿ. ನಾನೆಲ್ಲ ಕೈಯಲ್ಲೇ ಜಾಸ್ತಿ ಮಾಡೋದು, ಸ್ಪೂನ್ಸ್ ಎಲ್ಲ ಜಾಸ್ತಿ ಯೂಸ್ ಮಾಡೋದಕ್ಕೆ ಹೋಗಲ್ಲ. ಅಷ್ಟು ಸಮಾಧಾನ ಅನ್ಸಲ್ಲ ಸ್ಪೂನಲ್ಲಿ ಮಾಡಿರೋ ವರ್ಕೆಲ್ಲ. ಸೊ ಅದ್ರ ಮೇಲೆ ನಾನೀಗ ಏನು ನಾವು ಸ್ಟಫಿಂಗ್ನ ರೆಡಿ ಮಾಡ್ಕೊಂಡಿದ್ವಲ್ಲ ವೆಜಿಟೇಬಲ್ಸ್ದು, ಅದನ್ನು ಹಾಕ್ತಾಯಿದ್ದೀನಿ. ಸಣ್ಣ ಎಷ್ಟು ಸಣ್ಣದಾಗಿ ಹಚ್ಕೋತೀರೋ ಅಷ್ಟು ಚೆನ್ನಾಗಿ ಕುತ್ಕೊಳ್ಳುತ್ತೆ, ನಿಮಗೆ ಟೇಸ್ಟೂ ಅಷ್ಟು ಚೆನ್ನಾಗಿ ಸಿಗುತ್ತೆ. ನೀವು ತರಕಾರಿಗಳನ್ನ ಇದು ಬೇಸ್ ಒಂಥರ ಟಪ್ ಪೊಟ್ಯಾಟೊ ಆಲೂಗಡ್ಡೆ ಏನಾಗುತ್ತೆ ಒಂಥರ ಬೇಸ್ ಥರ ಆಗುತ್ತೆ, ಕ್ಲೀನಾಗಿ ಅಂಟ ಅಂಟ್ಕೊಳ್ಳುತ್ತೆ ಅಲ್ವ, ಅದು ಸ್ಟಾರ್ಚ್ ಕಂಟೆಂಟ್ ಇರೋದ್ರಿಂದ ಅದು ಕ್ಲೀನಾಗಿ ಅಂಟಿಟ್ಕೊಬಿಡುತ್ತೆ. ಸೊ ನಿಮಗೆ ಮಾಮೂಲಿ ಎಲ್ಲ ಸ್ಲೈಸ್ ಸ್ಲೈಸ್ ಹಾಕ್ಬಿಟ್ಟು ತಿಂತೀವಲ್ಲ ಸ್ಯಾಂಡ್ವಿಚ್ಚು, ಆ ಥರ ಹಿಂಸೆ ಅನ್ಸಲ್ಲ, ತುಂಬ ಟೇ ಆರಾಮಾಗಿ ತಿನ್ಬೋದು. ನೋಡಿ, ಎಲ್ಲ ಕ್ಲೀನಾಗಿ ಅದನ್ನು ಹಾಕ್ಕೊಬಿಟ್ಟು ಇನ್ನೊಂದು ಸ್ಲೈಸ್ಗೆ ನಾನು ಗ್ರೀನ್ ಚಟ್ನಿ ಏನು ಉಳಿದಿತ್ತಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ಅದು ಏನಕ್ಕೋ ಮಾಡ್ಕೊಂಡಿದ್ವಿ ನಾವು, ಆ ಗ್ರೀನ್ ಚಟ್ನಿ ಮಾಡೋ ರೆಸಿಪಿ ಬೇಕು ನಾನು ಬೇಕಿದ್ರೆ ಒಂದು ವೀಡಿಯೋ ಮಾಡ್ತೀನಿ. ಅದು ಉಳ್ದಿತ್ತಲ್ವ, ಸೊ ವೇಸ್ಟ್ ಮಾಡೋದೇನಕ್ಕೆ ಅಂತ ಅಂದ್ಬಿಟ್ಟು ಹೇಗಿದ್ರು ಸೌತೆಕಾಯಿಗೆಲ್ಲ ಹಾಕ್ಕೊಂಡು ತಿಂದ್ವಿ ಅವತ್ತು, ಬೇರೆ ಏನಕ್ಕೋ ಮಾಡ್ಕೊಂಡಿದ್ದು, ಮೆಣಸಿನ್ಕಾಯಿಗೆಲ್ಲ ಮಾಡ್ಕೊಂಡಿದ್ದು, ಉಳ್ದಿರೋದನ್ನು ಹೀಗೆ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಅದು ಮಾತ್ರ ಒಂದು ಎಕ್ಸ್ಟ್ರಾ ಫ್ಲೇವರಾಗಿ ಚೆನ್ನಾಗಿ ತುಂಬ ಟೇಸ್ಟ್ ಕೊಡ್ತು ಸ್ಯಾಂಡ್ವಿಚ್ಚಿಗೆ. ಆ ಉಳಿದಿರೋ ಗ್ರೀನ್ ಚಟ್ನಿನ ನಾನು ಕ್ಲೀನಾಗಿ ಸವರ್ಕೊಬಿಟ್ಟು ಈಗ ಫ್ರೈ ಮಾಡೋದು. ಎಸ್, ಇನ್ನು ಎಸ್ ಈಗ ರೆಡಿಯಾಗಿರೋ ಸ್ಯಾಂಡ್ವಿಚಸ್ನ ನಾವು ಫ್ರೈ ಮಾಡ್ಕೊಳ್ಳೋಣ. ನಾನು ದೋಸೆ ಪ್ಯಾನ್ ಮೇಲೆ ಮಾಡ್ತಾಯಿದ್ದೀನಿ, ಆ ಥರ ಅದೇ ರೀತಿ ಸ್ಯಾಂಡ್ವಿಚ್ ಮೇಕರ್ ಇಲ್ಲ, ದೋಸೆ ಪ್ಯಾನ್ ಎಲ್ಲರ ಮೇಲೆ ಇರುತ್ತಲ್ವ, ಸೊ ಅದ್ರ ಮೇಲೆ ನಾನು ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಸ್ಯಾಂಡ್ವಿಚ್ ಮೇಕರಲ್ಲಿ ತುಂಬ ಪರ್ಫೆಕ್ಟಾಗಿ ಬರುತ್ತೆ ಅಂತಾರೆ, ಬಟ್ ನಾನು ಇದ್ರ ಮೇಲೆ ಮಾಡ್ತಾಯಿದ್ದೀನಿ. ನಾನು ನೋಡಿ, ಅದ್ರ ಮೇಲೆ ದೋಸೆ ಪ್ಯಾನ್ ಮೇಲೆ ನಾನು ಸ್ವಲ್ಪ ಬೆಣ್ಣೆನ ಸವರ್ಕೊಂಡೆ. ನಾನು ಎಲ್ಲ ಥರ ಸ್ಯಾಂಡ್ವಿಚಸ್ನು ಆಗ ರೆಡಿ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ಅದನ್ನು ಈಗ ಇದರ ಮೇಲೆ ಇಟ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿಟ್ಟು ನೀವು ಎರಡೂ ಕಡೆ ರೋಸ್ಟ್ ಮಾಡಬೇಕಾಗತ್ತೆ. ನೀವು ಹೈ ಫ್ಲೇಮಲ್ಲಿ ಇಟ್ಟರೆ ಏನಾಗುತ್ತೆ, ಸೀದೋಗ್ಬಿಡುತ್ತೆ ಅದು. ಸೊ ನಿಮಗೆ ಟೇಸ್ಟು ಫುಲ್ ಚೇಂಜ್ ಆಗೋಗ್ಬಿಡುತ್ತೆ. ಮೇಲೆ ಸಹ ಸ್ವಲ್ಪ ಬೆಣ್ಣೆ ಹಾಕ್ಕೋತಾ ಇದ್ದೀನಿ ನಾನು. ಈಗ ನಿಮಗೆ ಎರಡೂ ಕಡೆ ಫ್ರೈ ಮಾಡಿಕೊಂಡ್ರೆ ಏನಾಗುತ್ತೆ, ನಿಮಗೆ ಈಗ ಸ್ಯಾಂಡ್ವಿಚ್ ರೆಡಿ ಆಗುತ್ತೆ. ಆದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಡಬೇಡಿ. ಎಸ್ ನೋಡಿ, ಸ್ಯಾಂಡ್ವಿಚ್ ರೆಡಿಯಾಗಿದೆ, ನಾಲ್ಕು ಸ್ಯಾಂಡ್ವಿಚ್ ರೆಡಿಯಾಗಿದೆ. ಈಗ ಕಟ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಕ್ರಿಸ್ಪಿನೆಸ್ ಎಷ್ಟು ಚೆನ್ನಾಗಿತ್ತು ಅಂದರೆ ಹಾಗೆ ಕ್ಲೀನಾಗಿ ಕಟ್ ಸಹ ಆಯಿತು. ನಿಮಗೆ ಒಳಗಡೆ ಸ್ಟಫಿಂಗ್ ತೋರಿಸ್ತೀನಿ ನೋಡಿ, ಎಷ್ಟು ಕ್ಲೀನಾಗಿ ಕ ಕೂತಿದೆ ನೋಡಿ. ಅದು ಬ್ರೆಡ್ಡಿಗೆ ಆಲೂಗಡ್ಡೆ ನಾವು ಯೂಸ್ ಮಾಡಿರೋದ್ರಿಂದ ತುಂಬ ಕ್ಲೀನಾಗಿ ಕೂತಿದೆ. ಇದನ್ನು ಈ ಕೆಚಪ್ ಜೊತೆ ಸರ್ವ್ ಮಾಡಿದ್ರೆ ತಿನ್ನೋದಕ್ಕೆ ನಿಮಗೆ ಸೂಪರಾಗಿರೋ veg Sandwich ready ಆಗುತ್ತೆ. ನೋಡಿ, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಮರೀದೆ ಕಮೆಂಟ್ ಮಾಡಿ, ಹಾಗೆ ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಸಹ ಈ ರೆಸಿಪಿನ ಶೇರ್ ಮಾಡಿ. Thank you.